ಐಶು ಭಾಗ್ಯಾಳ ಬಳಿ ತನ್ನ ಆತಂಕ ತೋಡಿಕೊಂಡ ಒಂದು ವಾರದ ನಂತರದಿಂದ ಅವಳದು ಒಂದೇ ಹಠ, ಬೇಗ ಮನೆ ಶಿಫ್ಟ್ ಮಾಡು ಎಂದು. ತನ್ನ ಬಳಿ ಹಣವಿಲ್ಲ ಎಂದು ಹೇಳಿದರೂ ಕೇಳುತ್ತಿಲ್ಲ ಅವಳು. ತಾನು ಕೊಡುವೆನು ಈಗ, ಮತ್ತೆ ನನಗೆ ಕೊಡು ಎಂದು ಒಂದೇ ಸಮನೆ ಪೀಡಿಸುತ್ತಿದ್ದಾಗ ಅವಳನ್ನೇ ನೋಡಿ ಸರಿ ಎಂದು ತಲೆ ಆಡಿಸಿದವಳು ತಂಗಿಯ ಬಳಿ ಮಾತನಾಡಿದ್ದಳು. ಸೋನು ಕೂಡ ಯಾವುದೇ ತಕರಾರಿಲ್ಲದೆ ಒಪ್ಪಿದ್ದರಿಂದ ಮರುದಿನವೇ ಮನೆಯನ್ನು ಶಿಫ್ಟ್ ಮಾಡುವುದಾಗಿ ಬಂದು ಹೇಳಿದಳು ಸೌಭಾಗ್ಯಳ ಬಳಿ. ಅಬ್ಬಾ, ಕೊನೆಗೂ ಒಪ್ಕೊಂಡಲ್ಲ. ನೀನು ದೊಡ್ಡಮ್ಮ ಮತ್ತೆ ಮಾವಂಗೆ ಹೇಳಿದ್ದೀಯಾ ಇದರ ಬಗ್ಗೆ ಎಂದು ಹಿಂದೆಯೇ ಪ್ರಶ್ನಿಸಿದವಳನ್ನು ನೋಡಿ, ಇಲ್ಲ ಕಣೆ ಹೇಳಿಲ್ಲ, ಯಾಕೋ ಭಯ ಆಗ್ತಾ ಇದೆ ಎಂದು ತನ್ನ ಆತಂಕ ವ್ಯಕ್ತಪಡಿಸಿದಳು. ಅಯ್ಯೋ ಪೆದ್ದು, ಯಾಕೆ ಭಯಪಡ್ತಿದ್ದೀಯಾ? ನಿನ್ನ ಜೀವನ ಇದು, ನೀನು ನಿರ್ಧಾರ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಒಂದು ರೀತಿ ಇವತ್ತು ನಿನ್ನ ಪರಿಸ್ಥಿತಿಗೆ ಕಾರಣನೇ ಅವರು. ಕೈಯಲ್ಲಿದ್ದ ಮನೆ ಒಡವೆಯೆಲ್ಲ ಅದಕ್ಕೆ ಇದಕ್ಕೆ ಅಂತ ದೋಚಿದ್ದಾರೆ. ಈಗ ಬಿಟ್ಟಿಯಾಗಿ ಮನೆ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ಈಗ ಸಂಬಳವನ್ನು ಇಟ್ಟುಕೊಳ್ಳುತ್ತಿದ್ದಾರೆ. ಹೀಗೆ ಇರ್ತೀಯ ನೀನು? ಸುಮ್ಮನೆ ಧೈರ್ಯವಾಗಿ ಹೇಳು, ಅವರೇನು ಅಂದರೂ ನೀನು ಸೋನುನ ಕರ್ಕೊಂಡು ಬಂದ್ಬಿಡು ಎಂದು ಧೈರ್ಯ ತುಂಬಿದಳು ಭಾಗ್ಯ. ಅದೆಲ್ಲ ನಿಜಾನೇ ಭಾಗ್ಯ, ಆದರೆ ಅವರೆಲ್ಲ ನಮ್ಮ ಅಮ್ಮ ಇದ್ದಾಗ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು, ತುಂಬ ಚೆನ್ನಾಗಿ ಮಾತನಾಡಿಸ್ತಿದ್ರು. ಆದರೆ ಅಮ್ಮ ಹೋಗಿ ಆದಮೇಲೆ ಯಾಕೆ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟೇ ಆದರೂ ನನ್ನ ಸಂಬಂಧಿಕರು, ಬಂಧು ಬಳಗ ಅಂತ ಹೇಳಿಕೊಳ್ಳೋಕೆ ನಮಗೆ ಇರೋದೇ ದೊಡ್ಡಮ್ಮ ಮಾವ ಅವರಿಬ್ಬರೇ ಎಂದು ಮರುಗುತ್ತಾ ಹೇಳಿದ ಐಶ್ವರ್ಯಾಳ ಮಾತಿಗೆ ಸಿಟ್ಟು ಹೇರಿತು ಭಾಗ್ಯಾಗೆ. ಹೌದು ಕಣೆ, ಬಂಧು ಬಳಗ ಅಂತ ಹೇಳಿಕೊಳ್ಳೋಕೆ ಇರೋದೆಲ್ಲ ಅವರೇ ಅಲ್ವಾ? ಅದಕ್ಕೆ ನೀನು ನಿನ್ನ ತಂಗಿ ಕೆಲಸ ಓದೋದನ್ನೆಲ್ಲ ಬಿಟ್ಟು ಅವರ ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಇದ್ದು ಬಿಡಿ. ಅವರು ಕೊಟ್ಟಿರೋ ಗಿಫ್ಟ್ಗಳು ಮೋಸ್ಟ್ಲಿ ನಿನಗೆ ಸಾಕಾಗಿಲ್ಲ ಅನಿಸುತ್ತೆ, ಅದಕ್ಕೆ ಇನ್ನೂ ಅವರ ಹತ್ರನೇ ಇರಬೇಕು ಅಂತ ಯೋಚನೆ ಮಾಡಿದ್ಯಾ? ಹೇಳ್ಕೊಳ್ಳೋಕೆ ಬಂಧು ಬಳಗ ಅಂತಹ ಅವರು ಬೇಕೋ, ಇಲ್ಲ ಕಷ್ಟ ಕಾಲದಲ್ಲಿ ಆಗದೇ ಇರೋ ಬಂಧು ಬಳಗ ಅಂತ ಅವರೇ ಬೇಕೋ ಯೋಚನೆ ಮಾಡು ಎಂದು ಪಟಪಟನೆ ಸಿಡುಕಿದಳು. ಅಲ್ಲಿಂದ ಸರಿದು ಬಿಟ್ಟಳು. ಭಾಗ್ಯ ಕೋಪದ ಮಾತಿಗೆ ಅದರಲ್ಲಿದ್ದ ಸತ್ಯಾಂಶಕ್ಕೆ ತನ್ನ ಈ ಪರಿಸ್ಥಿತಿಗೆ ಕಣ್ಣೀರು ಹಾಕಿದಳು ಹುಡುಗಿ. ಬಂಧು ಬಳಗ ಎಂದು ಇಷ್ಟೆಲ್ಲ ಯೋಚಿಸಿದ ಹುಡುಗಿಯ ಕಣ್ಮುಂದೆ ತಂಗಿ ಸುಳಿದಾಡಿದಾಗ ತನ್ನ ಬಂಧು ಬಳಗದ ಯೋಚನೆಯೆಲ್ಲ ಗಾಳಿಯಲ್ಲಿ ತೂರಿಬಿಟ್ಟವಳು ಸರಿಯಾದ ನಿರ್ಧಾರಕ್ಕೆ ಬಂದೇ ಬಿಟ್ಟಳು. ಭಾಗ್ಯಗೆ ತನ್ನ ನಿರ್ಧಾರದ ಬಗ್ಗೆ ತಿಳಿಸಬೇಕೆಂದು ತಾವು ನಿಂತು ಮಾತನಾಡುತ್ತಿದ್ದ ಟೆರೆಸ್ನ ಮೇಲಿಂದ ಅವಸರದಲ್ಲಿ ಇಳಿದು ಬರುವಾಗ ಎಲ್ಲಿಗೋ ಹೋಗಲು ಹೊರಬರುತ್ತಿದ್ದ ವಿರಾಟ್ ಅಡ್ಡ ಬಂದದ್ದೇ ಅವನ ಕಬ್ಬಿಣದಂಥ ಎದೆಗೆ ಡಿಕ್ಕಿ ಹೊಡೆದು ಒಮ್ಮೆಲೆ ಹಿಂದಕ್ಕೆ ವಾಲಿದಳು. ಅವಳ ಬಡುಕಲು ದೇಹಕ್ಕೆ ನಿಂತುಕೊಳ್ಳುವಷ್ಟು ಶಕ್ತಿ ಇಲ್ಲ. ಅವಳು ಹಿಂದಕ್ಕೆ ಹೋದ ರಭಸಕ್ಕೆ ಗೋಡೆಗೆ ತಲೆ ಹೊಡೆಯುವುದೋ ಎಂದು ಅವಸರದಲ್ಲಿಯೇ ಒಂದು ಕೈಲಿ ಅವಳ ಕೈ ಹಿಡಿದು ಮತ್ತೊಂದು ಕೈಯಲ್ಲಿ ಅವಳ ನಡು ಬಳಸಿ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡಿದ್ದ. ಅವಳಿಗಾದ ಭಯಕ್ಕೆ ಎದೆಬಡಿತ ವಿರಾಮ ಇಲ್ಲದಂತೆ ಬಡಿದುಕೊಳ್ಳಲು ಶುರು ಮಾಡಿದರೆ ಕಂಗಳಲ್ಲಿ ಅಪರಿಮಿತ ಭಯ ಸೃಷ್ಟಿಯಾಗಿತ್ತು. ಅವಳು ಬಿಡುತ್ತಿದ್ದ ನಿಟ್ಟುಸಿರಿನೆಲ್ಲ ಕೆಲ ಕ್ಷಣಗಳ ಕಾಲ ಗುತ್ತಿಗೆ ಪಡೆದಿದ್ದ ಹುಡುಗ.
ಸೋ ಸಾರಿ ಎಂದವನ ಮಾತಿಗೆ ಬೆಚ್ಚಿ ಬಿದ್ದು ಅವನ ಕಾಲರ್ ಹಿಡಿದವಳು ಈಗ ಅವನ ಮುಖವನ್ನು ನೋಡಿದಳು. ತುಸು ಕ್ಷಣದಲ್ಲೇ ಮೌನವಾಯಿತು ಮಾತು, ತಣ್ಣಗಾಯಿತು ಮೈಮನ. ಆ ಕಂಗಳಲ್ಲಿ ಈಗಲೂ ಅವಳು ಹುಡುಕಿದ್ದು ಅವನು ಎಲ್ಲ ಹುಡುಗಿಯರ ಜೊತೆ ಕಣ್ಣಿನಲ್ಲಿ ಮಾತನಾಡುವ ಹಿಂದಿನ ಮಾತು ಏನಿರಬಹುದು ಎಂದು. ಎಷ್ಟೊತ್ತಾದರೂ ಕೆಳಗೆ ಬರದವನನ್ನು ಹುಡುಕಿ ತಾನೇ ಮೇಲೆ ಬಂದ ರಾಕೇಶ್ ಇಬ್ಬರನ್ನು ನೋಡಿ ಅಲ್ಲೇ ನಿಂತು ಬಿಟ್ಟ. ಐಶ್ವರ್ಯಾಗೆ ಬೈದು ಕೋಪಿಸಿಕೊಂಡು ಬಂದಿದ್ದಕ್ಕಾಗಿ ಮೆಲ್ಲ ಮೆಲ್ಲ ಹೆಜ್ಜೆ ಇಟ್ಟು ಅವಳನ್ನು ಮತ್ತೆ ಮಾತನಾಡಿಸಲು ಬರುತ್ತಿದ್ದ ಭಾಗ್ಯ ಕೂಡ ಇಬ್ಬರನ್ನು ನೋಡಿ ನಿಂತರು. ಸೌಭಾಗ್ಯ ರಾಕೇಶ್ ಇಬ್ಬರ ಮುಖದಲ್ಲಿಯೂ ನಗುವೊಂದು ಮಿಂಚಿ ಹೋಯಿತು. ಇಬ್ಬರು ಅರಿವಿಲ್ಲದಂತೆ ಅವರಿಬ್ಬರ ಫೋಟೋವನ್ನು ತಮ್ಮ ಫೋನ್ನಲ್ಲಿ ಗುಟ್ಟಾಗಿ ಸೆರೆ ಹಿಡಿದಿದ್ದು ಆಯಿತು. ಅವನೇನು ಹುಡುಕುತ್ತಿದ್ದನೋ, ಅವಳ ಭಯದ ಮೂಲವೇನೋ ತಿಳಿದಿಲ್ಲ. ಅವಳೇನು ಹುಡುಕುತ್ತಿದ್ದಳೋ, ಅವನ ಕಣ್ಣಿನ ಭಾಷೆ ಏನಿರಬಹುದು ಎಂದು. ಒಟ್ಟಾರೆ ಕಣ್ಣಿನಲ್ಲಿ ಕಣ್ಣಿಟ್ಟು ಕಳೆದು ಹೋದವರಿಗೆ ಇಹದ ಪರಿವೂ ಇಲ್ಲ. ಆಫೀಸ್ ಟೈಮ್ನಲ್ಲಿ ಎಲ್ಲಿ ಹೋಗಿದ್ದೆ, ಮೇಲಿಂದ ಬರ್ತಾ ಇದ್ಯಾ? ನಿಂತ ಭಂಗಿಯಲ್ಲಿ ಪ್ರಶ್ನಿಸಿದ ಹುಡುಗ. ಅದು ಭಾಗ್ಯ ಜೊತೆ ಮಾತಾಡ್ತಾ ಇದ್ದೆ, ಅವಳು ಕೋಪ ಮಾಡಿಕೊಂಡು ಹೋದ್ಲು, ಅದಕ್ಕೆ ಮಾತಾಡ್ಸೋಕೆ ಹೋಗ್ತಾ ಇದ್ದೆ, ಸಾರಿ ಸರ್ ಎಂದು ನಗುವಿಲ್ಲದೆ ಹೇಳಿದಳು. ಅವಳ ಮುದ್ದು ಮುದ್ದಾದ ಮಾತಿಗೆ ಹುಡುಗನಿಗೆ ನಗು ಬಂದಿತು. ಸರಿ ಹೋಗು, ಕೆಲಸ ನೋಡು ಎಂದವನ ಮಾತಿಗೆ ಸರಿ ಎಂದು ತಲೆ ಆಡಿಸಿದವಳು ಮೆಲ್ಲನೆ ಅವನ ಕಣ್ಣಿನಿಂದ ಕಣ್ಸರಿಸಿ ಕೆಳ ನೋಡಿದವಳು ಕಾಲರ್ ಹಿಡಿದಿದ್ದ ಕೈಯನ್ನು ಅವನ ಎದೆಯ ಮೇಲಿಟ್ಟು ಸವರಿದಳು. ಸರ್, ತುಂಬ ನೋವಾಯ್ತಾ ಎಂದು ಪಿಸುನುಡಿಯಲ್ಲಿ ಅವನೆದೆ ಮೇಲೆ ಕೈಯಿಟ್ಟು ಕೇಳಿದವಳು ಅವನೇ ಹಾಕಿಕೊಂಡಿದ್ದ ಗಡಿರೇಖೆಯನ್ನು ಮೀರಿ ಅವನ ಎದೆ ಅಂಗಳ ತಲುಪಿದಳೆ. ಹುಡುಗಿಯ ಮಾತಿಗೆ ಮಿಂಚಿನವನ ಕಂಗಳಲ್ಲಿದ್ದ ಭಾವಕ್ಕೆ ಹೆಸರೇನಿತ್ತೋ. ಏನೂ ಆಗಿಲ್ಲ ಎಂದವನು ಆಯಾಸವಾಗಿ ಮುಖದ ಮೇಲೆ ಹರಿದಾಡುತ್ತಿದ್ದ ಅವಳ ಮುಂಗುರುಳನ್ನು ಕಿವಿ ಹಿಂದಕ್ಕೆ ಸರಿಸಿದ. ಬೆಂಕಿ ಸುಟ್ಟಂತೆ ಬೆಚ್ಚಿದವಳು ಎಚ್ಚೆತ್ತು ಅವನಿಂದ ನೋಟ ತಪ್ಪಿಸಿ ಏರಿದ ಎದೆ ಬಡಿತದ ನೋವನ್ನು ಸಹಿಸಲಾಗದೆ ಅವನ ಶರ್ಟನ್ನು ಮುಂದೆ ಮಾಡತೊಡಗಿದಳು. ಭಾವಪರವಶದಿಂದ ಹೊರಬಂದಂತೆ ಎಚ್ಚೆತ್ತ ವಿರಾಟ್ ಕೂಡ ಪಕ್ಕಕ್ಕೆ ಸರಿಯಲು ಮನ ಒಪ್ಪುವಂತೆ ಕಾಣುತ್ತಿಲ್ಲ. ಅವನಾಗಿ ಬಿಡುವವರೆಗೂ ತಾನು ಬಿಡಿಸಿಕೊಂಡು ಹೋಗುವುದಿಲ್ಲ ಎಂಬಂತೆ ನಿಂತಿದ್ದ ಹುಡುಗಿಗೂ ಸರಿದು ಹೋಗಲು ಇಷ್ಟವಾಗುತ್ತಿಲ್ಲ. ಸನಿಹದ ಈ ಸಮಯದಲ್ಲಿ ಇಷ್ಟೆಲ್ಲ ಭಾವಗಳ ಹೋರಾಟ ನಡೆಯುತ್ತಿದ್ದರೂ ಅದನ್ನು ಪರೀಕ್ಷಿಸುವ ಸಣ್ಣ ಗೋಜಿಗೆ ಹೋಗಲಿಲ್ಲ ಇಬ್ಬರು. ಮೌನವಾಗಿ ನಿಂತವರು ನೋಡಿ ಈಗಲೇ ಸಾಕಷ್ಟು ವಿರಾಟ್ನ ಹೆಸರು ಹಾಳಾಗಿರುವುದನ್ನು ಮನಗಂಡಿದ್ದ ರಾಕೇಶ್ ಬೇರೆ ಯಾರಾದರೂ ಬಂದರೆ ಕಷ್ಟವಾಗಬಹುದು ಎಂದು ವಿರಾಟ್ ಎಂದು ಕರೆಯುತ್ತಾ ಮೆಟ್ಟಿಲೇರಲು ಪಟ್ಟನೆ ಐಶ್ವರ್ಯಳನ್ನು ಹಿಡಿದಿದ್ದ ಕೈಗಳನ್ನು ಬಿಟ್ಟ. ರಾಕೇಶ್ನ ಆಗಮನದಿಂದ ಮುಜುಗರಗೊಂಡು ಕ್ಷಣವೂ ಅಲ್ಲಿ ನಿಲ್ಲದೆ ಎದುರಿಗೆ ನಿಂತಿದ್ದ ಭಾಗ್ಯಳನ್ನು ಕೂಡ ನೋಡದೆ ಒಳಗೋಡಿದಳು ಐಶ್ವರ್ಯ. ವಿರಾಟ್ ಐಶ್ವರ್ಯಳನ್ನು ಹೊರತುಪಡಿಸಿ ಉಳಿದಿದ್ದವರ ಮುಖದಲ್ಲಿ ಸಂತೃಪ್ತಿಯ ನಗು ಜೊತೆಗೆ ತುಂಟಾಟ ಮನೆ ಮಾಡಿತು.
ಏನಪ್ಪ ರಾಜ, ಏನು ಸಮಾಚಾರ? ಬಿಡುವುದೇ ಇಲ್ಲ ಅನ್ನೋ ಥರ ಇಟ್ಕೊಂಡು ನಿಂತಿದ್ದಲ್ಲ, ಏನಾದರೂ ಸಮಥಿಂಗ್ ಸಮಥಿಂಗ್? ಇಷ್ಟು ದಿನ ಆದಮೇಲೆ ಆದರೂ ಒಂದು ಹುಡುಗಿನ ನೋಡಿ ಮೆಚ್ಚಿದ್ಯಾ ಅಂತ ಆಯಿತು, ಇನ್ನೇನು ಆಂಟಿಗೆ ಹೇಳಿ ಮದುವೆ ಮಾಡಿಸೋದೆ ಅನ್ನೋ ಎಂದು ಅವನನ್ನು ರೇಗಿಸುತ್ತಾ ಅವನ ಭುಜದ ಮೇಲೆ ಪುಟ್ಟ ಏಟು ಕೊಟ್ಟ ರಾಕೇಶ್. ಹಾಗೆಲ್ಲ ಏನೂ ಇಲ್ವೋ, ಆ ಹುಡುಗಿ ಬೀಳ್ತಾ ಇತ್ತು, ಇಟ್ಕೊಂಡೆ ಅಷ್ಟೆ. ಏನೇನೋ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೋಬೇಡ ನೀನು, ಅದರಲ್ಲೂ ಅಮ್ಮಂಗಂತೂ ಏನೂ ಹೇಳಬೇಡ ಎಂದು ಗದರುವಂತೆ ಹೇಳಿ ಮೆಟ್ಟಿಲು ಇಳಿಯತೊಡಗಿದ. ಆಫೀಸ್ನಲ್ಲಿರೋ ಹುಡುಗಿರೆಲ್ಲ ಬಿದ್ದಿದ್ರೆ ನಿನ್ನ ಮೇಲೆ ಅವರೆಲ್ಲರನ್ನೂ ಕೂಡ ಇಟ್ಕೊತಿದ್ದ. ಜಾಸ್ತಿ ಡವ್ ಎಲ್ಲ ಮಾಡಬೇಡ ನೀನು. ಐಶು ನನ್ನ ತಂಗಿ ಇದ್ದಾಗೆ ತುಂಬಾ ಮುದ್ದು ಮುದ್ದು, ಅಷ್ಟೇ ನಾಜೂಕು ಹುಡುಗಿ. ಅವಳತ್ರ ನೀನು ಈ ರೀತಿಯೆಲ್ಲ ನಡ್ಕೊಂಬೇಡ. ಬೇಕಿದ್ರೆ ಹೇಳು, ನಾನೇ ಅವಳತ್ರ ಮಾತಾಡಿ ಇಬ್ಬರಿಗೂ ಮದುವೆ ಮಾಡಿಸಿಬಿಡ್ತೀನಿ ಎಂದು ಗಂಭೀರವಾಗಿ ಹೇಳಿದವನ ಮಾತಿಗೆ ಸಿಟ್ಟಾದ ವಿರಾಟ್. ರಾಕಿ, ಏನೇ ಅಂತ ಮಾತಾಡ್ತಾ ಇದ್ದೀಯಾ ನೀನು? ಇಲ್ಲಿರೋ ಹುಡುಗಿರ ಜೊತೆಯೆಲ್ಲ ಫ್ಲರ್ಟ್ ಮಾಡ್ತೀನಿ ಅಂತ ಎಲ್ಲರೂ ಮಾತನಾಡಿಕೊಳ್ಳುವುದನ್ನು ನಿಜ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ. ನಾನು ಇಲ್ಲೆಲ್ಲ ಕೆಲಸ ಮಾಡೋರನ್ನು ಫ್ಯಾಮಿಲಿ ಫ್ರೆಂಡ್ ಥರ ನೋಡುವುದಕ್ಕೆ ಇಷ್ಟಪಡ್ತೀನಿ. ಅದೊಂದೇ ಮಾತ್ರಕ್ಕೆ ನಾನೊಬ್ಬ ಕ್ಯಾರೆಕ್ಟ್ಲೆಸ್ ಅನ್ನೋ ಹಾಗೆ ಮಾತಾಡ್ತಿದ್ಯಲ್ಲ. ನಾನು ಆಫೀಸ್ನಲ್ಲಿ ಯಾರ ಜೊತೆ ಎಷ್ಟೇ ಕ್ಲೋಸ್ ಫ್ರೆಂಡ್ಶಿಪ್ ಅಲ್ಲಿದ್ದರೂ ಯಾವ ಹುಡುಗಿನೂ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ, ಮಾತಾಡ್ತಿಲ್ಲ. ಅಲ್ಲಿಯವರೆಗೂ ನನ್ನ ಫ್ರೆಂಡ್ ಆಗಿ ನಿಂಗಿಷ್ಟು ಕೂಡ ಅರ್ಥ ಆಗದೆ ಹೋಯ್ತಾ ಇಷ್ಟು ದಿನದಲ್ಲಿ ಎಂದವನು ಮಾತು ತುಂಬ ನೋವಿನಿಂದ ಕೂಡಿತ್ತು. ಇದೆಲ್ಲ ವಿಷಯಗಳು ರಾಕೇಶ್ಗೆ ತಿಳಿದಿರುವುದೇ. ಆದರೂ ಸ್ನೇಹಿತನ ಬದುಕು ಈ ಥರ ಮಾತಿಗೆ ಸಿಕ್ಕಿ ಬಲಿಯಾಗುವುದು ಬೇಡವಾಗಿತ್ತವನಿಗೆ. ಅದಕ್ಕಾಗಿ ತಾನೇ ಮಾತಿನ ಪೆಟ್ಟು ಕೊಡುವುದಕ್ಕೆ ಸಿದ್ಧನಾಗಿದ್ದನಲ್ಲ. ಎಲ್ಲರೂ ನಿನ್ನ ಬಗ್ಗೆ ಇದನ್ನೇ ತಾನೇ ಮಾತಾಡ್ತಾರೆ, ಅದಕ್ಕೆ ಅಲ್ವಾ ಅಮ್ಮ ಅಷ್ಟು ಹುಡುಗಿರನ್ನು ತೋರಿಸಿದ್ರು ನೀನು ಮದುವೆಗೆ ಒಪ್ಪುತ್ತಿಲ್ಲ. ಹೀಗಿರಬೇಕಾದರೆ ಈ ರೀತಿ ಸೀನ್ಗಳನ್ನು ಕ್ರಿಯೇಟ್ ಮಾಡಿ ನೀನು ಕ್ಯಾರೆಕ್ಟರ್ ಜೊತೆಗೆ ಆ ಹುಡುಗಿರ್ ಕ್ಯಾರೆಕ್ಟರ್ ಯಾಕೆ ಹಾಳು ಮಾಡ್ತೀಯಾ? ನಿಂಗೆ ಯಾರಾದರೂ ಇದೇ ಆಫೀಸ್ನಲ್ಲಿ ಇಷ್ಟ ಆಗಿದ್ದರೆ ನೇರವಾಗಿ ಹೇಳು, ಅಮ್ಮಂಗೆ ಹೇಳಿ ಅದೇ ಹುಡುಗಿ ಜೊತೆ ಮದುವೆ ಮಾಡಿಸೋಕೆ ಹೇಳ್ತೀನಿ. ಅದು ಬಿಟ್ಟು ಈ ರೀತಿಯಾಗಿ ನೀನು ಮಾಡುವುದನ್ನು ಸುಮ್ಮನೆ ನೋಡ್ತಾ ಕೂರೋಕೆ ಆಗೋದಿಲ್ಲ ಎಂದು ಕೋಪದಲ್ಲಿರುವಂತೆ ಹೇಳಿದವನ ಮಾತಿಗೆ ಬಹಳ ನೊಂದಿತು ವಿರಾಟ್ನ ಮನಸ್ಸು. ಕಾರ್ ಡೋರ್ ತೆಗೆದಿದ್ದವ ರಾಕೇಶ್ನ ಕಾಲರ್ಗೆ ಕೈ ಹಾಕಿ ಅವನನ್ನು ಹಿಡಿದು ಒಳಗೆ ತಳ್ಳಿದವನೇ ತಾನು ಕುಳಿತು, ಕರೆಕ್ಟಾಗಿ ಕೇಳಿಸ್ಕೊ ರಾಕಿ, ನಾನು ಯಾವುದೇ ಹುಡುಗಿನ ಇದುವರೆಗೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ, ನೋಡೋದು ಇಲ್ಲ. ನನಗೆ ಅದರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಅಷ್ಟೇ ಅಲ್ಲ, ಇಲ್ಲಿಯವರೆಗೂ ಯಾವುದೇ ಹುಡುಗಿನ ಕೂಡ ನಾನು ಮುಟ್ಟಿಲ್ಲ. ಇಷ್ಟು ಸಲ ಬೇಕು ಅಂತಾನೆ ಹುಡುಗಿರು ತಾವಾಗಿ ಕಾಲು ಜಾರಿ ಬಿದ್ದರು ಇಟ್ಕೊಂಡು ನಿಲ್ಲಿಸಿದವನಲ್ಲ ನಾನು. ಇವತ್ತು ಅಷ್ಟೆ, ಅವಳು ಕೆಳಗಡೆ ಬಿದ್ದಿದ್ದರೆ ಹಿಡಿತಾ ಇರಲಿಲ್ಲ ನಾನು. ಆದರೆ ಅವಳ ತಲೆ ಗೋಡೆ ಹೊಡೆಯುತ್ತೆ ಅನ್ನೋ ಭಯ ಯಾಕೋ ನನ್ನ ಹಿಡ್ಕೊಳ್ಳೋ ಥರ ಪ್ರೇರೇಪಿಸಿತು ಅಷ್ಟೆ.
ಅದಷ್ಟನ್ನು ಬಿಟ್ಟು ನನ್ನ ಅಷ್ಟು ಸನಿಹಕ್ಕೆ ಮೊದಲ ಬಾರಿಗೆ ಬಂದ ಹುಡುಗಿನೂ ಅವಳೇ, ನಾನು ಮೊದಲ ಮುಟ್ಟಿದ್ದು ಹುಡುಗಿನೂ ಅವಳೇ, ನಾನು ಮೊದಲ ಸಲ ಮೈ ಮರೆತಿದ್ದು ನಿಜ, ಅದರಿಂದ ಹೊರಗೆ ಬರಬಾರದು ಅಂತ ಅಂದುಕೊಂಡಿದ್ದು ನಿಜ. ಆ ಸನಿಹಕ್ಕೆ ಮೊದಲನೇ ಸಲ ಪ್ರಪಂಚ ಇಲ್ಲೇ ನಿಂತು ಬಿಡಬಾರದ ಅಂತ ಅನಿಸಿತು ಭಾವದಿಂದ ಹೊರಗೆ ಬರಲಾಗದೆ ಒದ್ದಾಡಿದ್ದು ನಾನು ಅಷ್ಟೇ ಬಿಟ್ಟರೆ ಮತ್ತೆ ಯಾವ ತಪ್ಪು ಕಲ್ಪನೆ ಭಾವನೆ ಯಾವುದೂ ಇಲ್ಲ ನನಗೆ ಎಂದು ಇಷ್ಟೇ ಎಂಬಂತೆ ಸತ್ಯವನ್ನು ಹೇಳಿದವನ ಮುಖ ಇಳಿದು ಹೋಗಿತ್ತು. ಆಶ್ಚರ್ಯದ ಜೊತೆಗೆ ರಾಕೇಶ್ ಮುಖದಲ್ಲಿ ಮಿನುಗಿತ್ತು. ಮತ್ತೆ ಏನೇನು ಲೆಕ್ಕಾಚಾರ ಹಾಕಿದವ ತನ್ನ ಕಾಲರ್ ಸರಿಪಡಿಸಿಕೊಂಡು ಇಷ್ಟೊತ್ತಿನ ತನಕ ಸುಮ್ಮನೆ ತಮ್ಮ ಮಾತುಗಳನ್ನು ಆಲಿಸಿದ ಡ್ರೈವರ್ಗೆ ಹೋಗುವ ಗಮ್ಯದತ್ತ ತಿಳಿಸಿ ಹೊರಡಲು ಹೇಳಿದ. ಸುಮ್ಮನೆ ಕುಳಿತಿದ್ದ ವಿರಾಟ್ ಮಧ್ಯ ದಾರಿಯಲ್ಲಿ ಮನೆಗೆ ಹೋಗುವಂತೆ ತಿಳಿಸಿದಾಗ ಡ್ರೈವರ್ ಕಾರನ್ನು ಮನೆಯ ಕಡೆಗೆ ತಿರುಗಿಸಿದ. ಯಾವ ಕೆಲಸ ಮಾಡುವ ಮನಸ್ಸು ವ್ಯವದಾಯ ಎರಡೂ ಇಲ್ಲದಾಗಿತ್ತವನಿಗೆ. ಇತ್ತ ಒಳಬಂದವಳು ತನ್ನ ಸ್ಥಿತಿಯನ್ನು ನಿಭಾಯಿಸಲು ಹೆಣಗಾಡುತ್ತಿದ್ದಳು. ಇಷ್ಟರ ತನಕ ತಾನೇ ಏನು ಮಾಡಿದೆ ಎಂಬ ಅರಿವು ಈಗ ತೊಡಗಿತ್ತು ಅವಳಿಗೆ. ಸರ್ ತುಂಬಾನೇ ಕೆಟ್ಟವರು, ಅವಳ ವಿಚಿತ್ರ ಬುದ್ಧಿ ಅವಲೋಕಿಸಿತು. ಅವರ ಸ್ಪರ್ಶವಾಗಲಿ ನೋಟವಾಗಲಿ ಕೆಟ್ಟದಾಗಿತ್ತಾ? ಅವಳ ಮನ ಆಲೋಚಿಸಿತು. ಏನಾಯಿತು ಐಶು? ಅವಳ ಹಿಂದೆಯೇ ಬಂದ ಭಾಗ್ಯ ಏನು ಗೊತ್ತಿಲ್ಲವೆಂಬಂತೆ ಕೇಳಿದಾಗ, ಇಲ್ಲ, ಅವರ ನೋಟ ಸ್ಪರ್ಶ ಏನು ಕೆಟ್ಟದಾಗಿರಲಿಲ್ಲ. ಹುಡುಗಿ ಮನಸ್ಸಲ್ಲಿ ಮೂಡಿದ ಮಾತನ್ನು ಜೋರಾಗಿ ಹೇಳಿದರೆ? ಅವಳ ಮಾತನ್ನು ಕೇಳಿದ ಸೌಭಾಗ್ಯ ಒಳಗೊಳಗೆ ನಕ್ಕು ಅವಳ ಮಾತನ್ನು ಕೇಳಿದ ಸೌಭಾಗ್ಯ ಒಳಗೊಳಗೆ ನಕ್ಕು ಬಿಟ್ಟಳು. ಅವಳ ಭುಜ ತಟ್ಟುತ್ತಾ, ಏನಾಯಿತು, ಏನೇನೋ ಮಾತಾಡ್ತಾ ಇದೆಯಲ್ಲ ಎಂದು ಎಚ್ಚರಿಸಿದವಳ ಮಾತಿಗೆ, ಅಯ್ಯಯ್ಯೋ ಇವಳಿಗೆಲ್ಲ ಗೊತ್ತಾಯ್ತಾ ನಾನೇನೋ ಮಾತಾಡ್ತಾ ಇದ್ದೀನಿ, ಕರ್ಮ ಕರ್ಮ ಎಂದು ತನ್ನನ್ನು ತಾನೇ ಅಲುಬಿಕೊಂಡು ಬಾರದ ನಗುವನ್ನು ಮುಖದ ಮೇಲೆ ತರುತ್ತಾ, ಏನಿಲ್ಲ ಏನಿಲ್ಲಪ್ಪ, ಅದು ನಿನಗೆ ಏನು ಹೇಳಬೇಕು ಅಂತ ಬಂದೆ, ಆದರೆ ಅದು ನನ್ನ ನಾನು ನಾಳೆನೇ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನೀನು ಇಷ್ಟೇ ಅಲ್ಲ ಎಂದು ತೊದಲುತ್ತಾ ಹೇಳ್ಬೇಕಾದ ವಿಷಯವನ್ನೆಲ್ಲ ತಿರುಗಿಸಿ ಮುರುಗಿಸಿ ನುಡಿದಳು ಹುಡುಗಿ. ಹೌದಾ, ಸರಿಯಾಗಿದ್ದರೆ ಒಳ್ಳೆಯದಾಯಿತು, ಮನೆಗೆ ಹೋಗಿ ಇವತ್ತು ಎಲ್ಲ ಪ್ಯಾಕ್ ಮಾಡ್ಕೊ, ಅವರಿಗೂ ಹೇಳು, ಏನು ಹೆದರ್ಕೊಂಬೇಡ ಎಂದು ಅವಳ ಜೊತೆ ಮಾತನಾಡುತ್ತಾ ಅವಳನ್ನು ಕರೆದುಕೊಂಡು ಕೆಲಸಕ್ಕೆ ಮರಳಿದಳು. ಆ ದಿನ ಅಸಹಾಯಕವಾಗಿ ಕಳೆದು ಹೋಗಿತ್ತು. ವಿರಾಟ್ ಮತ್ತೆ ಆಫೀಸ್ಗೆ ಬರಲಿಲ್ಲ. ಆದರೂ ಅವನೇ ಕಣ್ಣು ಆಗಾಗ ಅವನ ಕ್ಯಾಬಿನ್ನತ್ತ ಸರಿದು ಹೋಗುವುದನ್ನು ಗಮನಿಸಿದಳು ಐಶು. ಅದೇಕೋ ಕ್ವಿಂಟಲ್ ಗಟ್ಟಲೆ ಭತ್ತವನ್ನು ಎದೆಯಲ್ಲಿ ಒಮ್ಮೆಲೆ ಕುಟ್ಟಿದಂತೆ ಭಾವ ಅವಳದು. ಅದೇಕೆ ಹೀಗೆ? ಇನ್ನೊಂಥರ ಅದರ ಬಗ್ಗೆ ಯೋಚಿಸಲು ಬೇರೆ ಯೋಚನೆಗಳು ಬಿಡಲಾಯಿತು. ಮನೆಗೆ ಹೋಗಿ ತನ್ನ ದೊಡ್ಡಮ್ಮ ಮತ್ತು ಮಾವನನ್ನು ಎದುರುಕೊಳ್ಳುವುದೇ ಹೇಗೆ ಎಂಬ ತಲೆನೋವು ತಲೆ ಎತ್ತಿ ನಿಂತಿತು.
ಆಫೀಸ್ನಿಂದ ಮರಳಿ ಮನೆಗೆ ಬಂದವಳು ಮೊದಲು ಕೈಕಾಲು ತೊಳೆದು ಶುದ್ಧಿಯಾಗಿ ತಮ್ಮ ಬ್ಯಾಗ್ಗಳಲ್ಲಿ ಇದ್ದ ಬಟ್ಟೆಗಳನ್ನು ಹೊರಗಿನಿಂದ ಬಟ್ಟೆಗಳನ್ನೆಲ್ಲ ಮತ್ತೆ ಬ್ಯಾಗಲ್ಲಿಗೆ ತುಂಬಿಸಿ ಬೇಕಾದ ಕೆಲವು ವಸ್ತುಗಳನ್ನು ಅಷ್ಟೇ ತೆಗೆದುಕೊಂಡವಳು ಸೋನುಗೆ ಮನೆ ಮತ್ತು ಅದರ ನಿರ್ಧಾರದ ಬಗ್ಗೆ ವಿವರಣೆ ನೀಡಿ ಅವಳನ್ನು ಕೂಡ ಮಾನಸಿಕವಾಗಿ ಸಿದ್ಧಗೊಳಿಸಿದಳು. ಬಹುದಿನಗಳ ನಂತರ ರೀಚಾರ್ಜ್ ಕಂಡಿದ್ದ ಅವಳ ಫೋನ್ ಇಂದ ಭಾಗ್ಯಗೆ ಫೋನ್ ಮಾಡಿ ಮನೆಯನ್ನು ಸಿದ್ಧವಿರಿಸುವಂತೆ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸಿದಳು. ತಾವು ಮನೆ ಬಿಟ್ಟು ಹೋಗುವುದಾಗಿ ಈಗ ಹೇಳುವುದಕ್ಕಿಂತ ಬೆಳಿಗ್ಗೆ ಹೇಳಿದರೆ ಒಳಿತು ಎಂಬುವ ನಿರ್ಧಾರ ಹುಡುಗಿಯದು. ಅದಲ್ಲದೆ ಈಗಲೇ ತಿಳಿಸಿದರೆ ಜಗಳವಾಡಿ ಮಧ್ಯರಾತ್ರಿ ಮನೆಯಿಂದ ಹೋಗಿ ಎಂದರು ಎಂದರೆ ಆದವರು ಎಂದು ಮೊದಲೇ ತಿಳಿದಿತ್ತಲ್ಲ. ಹಾಗಾಗಿ ತಿಳಿಸಲು ಕೊಂಚ ಯೋಚಿಸಿದಳು. ಬಹುಶಃ ಅವಳು ಈಗ ಹೇಳಿದರೆ ಅವಳು ಯೋಚಿಸಿದ್ದೇ ನಿಜವಾಗುವುದರಲ್ಲಿತ್ತು ಎರಡು ಮಾತಿಲ್ಲ ಎಂಬುದು ಅವಳಿಗೆ ತಿಳಿಯದು. ಆ ರಾತ್ರಿಯು ಕೆಲಸ ಊಟ ಮುಗಿಸಿ ಎಲ್ಲರೂ ಮಲಗಿದ್ದರೆ ನೆಮ್ಮದಿಯ ನಿದ್ರೆ ಮಾತ್ರ ಕನಸು ಐಶುಗೆ. ಅಕ್ಷರಶಃ ಕಪ್ಪೆ ಚಿಪ್ಪಿನೊಳಗಿನ ಮುತ್ತಂತೆ ಸಾಕಿದ ತಾಯಿ ಬಹುವಾಗಿ ನೆನಪಾದರು. ಅರ್ಧಕ್ಕೆ ಯಾಕೆ ಈ ಸಂಘರ್ಷದಲ್ಲಿ ತನ್ನನ್ನು ತೆರೆದು ಹೋದೆ? ಅವಳ ಮನೆ ಬಿಟ್ಟು ಹೋದ ತಾಯಿ ಹಿಂದಕ್ಕೆ ಹೋಗಿ ಚೀರುತ್ತಿತ್ತು. ಅವಳ ಬಾಡಿದ ಮನ ಒದ್ದಾಡಿ ಸುಮಾರು ಬೆಳಗಿನ ಜಾವದ ಹೊತ್ತಿಗೆ ನಿದ್ದೆಗೆ ಜಾರಿದಳು ಹುಡುಗಿ. ಹುಡುಗಿಗೆ ತಿಳಿದಿಲ್ಲ, ಇಂಥದ್ದೇ ಐದು ರಾತ್ರಿಗಳು ಕಳೆದ ನಂತರ ತನ್ನ ನಿದ್ರೆಯಲ್ಲಿ ನೆಮ್ಮದಿ ದೊರಕುತ್ತದೆ ಎಂಬ ಸತ್ಯ. ಆಗಷ್ಟೇ ನಿದ್ರಿಸಿದ ಕಣ್ರೆಪ್ಪೆಗಳನ್ನು ಬಲವಂತವಾಗಿ ಬಿಡಿಸಿ ಬೇಗನೆ ಎದ್ದಿದ್ದಳು ಐಶು. ಮೊದಲು ಶುಚಿಯಾಗಿ ಬಂದವಳು ಸೀದಾ ಹೋಗಿ ತನ್ನ ತಂಗಿಯನ್ನು ಎಬ್ಬಿಸಿ ತಯಾರಾಗುವಂತೆ ತಿಳಿಸಿದವಳು ದೊಡ್ಡಮ್ಮನ ಎದುರು ನಿಂತು ಬಿಟ್ಟಳು. ದೊಡ್ಡಮ್ಮ, ನೀ ಕೊಟ್ಟ ಇರೋ ತಂಗಳನ್ನು ತಿನ್ನುವಷ್ಟು ಶಕ್ತಿ ಇನ್ನು ದೇಹಕ್ಕೆ ಉಳಿದಿಲ್ಲ. ಅದಕ್ಕೆ ಇನ್ಮೇಲಾದರೂ ದುಡಿದು ಸ್ವಂತ ಅನ್ನ ತಿನ್ನೋಕೆ ತಯಾರಾಗ್ಬಿಟ್ಟಿದ್ದೀನಿ. ನಾನು ನನ್ನ ತಂಗಿನ ಕರ್ಕೊಂಡು ಈ ಮನೆಯಿಂದ ಹೋಗ್ತಾ ಇದ್ದೀನಿ. ಇಷ್ಟು ದಿನ ಕಷ್ಟಪಟ್ಟು ನಮ್ಮಿಬ್ಬರನ್ನು ನೋಡಿಕೊಂಡಿದ್ದಕ್ಕೆ ತುಂಬಾ thanks ದೊಡ್ಡಮ್ಮ. ಕಷ್ಟಕಾಲದಲ್ಲಿ ಮನೆಯಿಂದ ಹೊರಗೆ ಹಾಕದೆ ನಮ್ಮಿಬ್ಬರನ್ನು ನೋಡಿಕೊಂಡಿದ್ದೀರಾ. ನಾನು ನನ್ನ ಕಾಲ್ ಮೇಲೆ ನಿಲ್ಲೋವರೆಗೂ ಆದರೂ ನಮ್ಮನ್ನು ನೋಡಿಕೊಂಡು ಸಹಾಯ ಮಾಡಿದ್ದೀರಾ ನೀವು ಮಾವ. ನಿನ್ನ ಮುಂದೆ ನಮ್ಮ ಭಾರನ ನೀವು ಹೊರವಷ್ಟು ನಾನು ಕೊಡೋದಿಲ್ಲ. ಅದಕ್ಕೆ ನನ್ನ ತಂಗಿ ಜೀವನ ನಾನು ನೋಡ್ಕೊತೀನಿ ಎಂದು ನಿಲ್ಲಿಸಿದವಳ ಆಡಬಾರದು ಎಂದು ತಡೆದಿದ್ದ ಮಾತುಗಳು ಒಳಗಿನ ಆದರೆ ಅದೇ ಸಾಧ್ಯವಾಗದೆ ತುಟಿಯಂಚು ದಾಟಿದವು ಮಾತುಗಳು ಮತ್ತೆ. ನೀವು ಕೊಡೋ ಊಟ ತಿಂಡಿನ ಕಣ್ಣು ಮುಚ್ಕೊಂಡು ತಿನ್ನೋ ನನ್ನ ತಂಗಿಯ ನೋವು ನನಗೆ ನೋಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಈ ನಿರ್ಧಾರ. ಅವಳಿಗೆ ಮೂರು ಹೊತ್ತು ಮೃಷ್ಟಾನ್ನದ ಊಟ ಹಾಕಲಿಲ್ಲ ಅಂದರೂ ಒಂದು ತುತ್ತಾದರೂ ಕೆಡದೇ ಇರುವಂತಹ ತಂಗಳು ಅನ್ನಕ್ಕಿಂತ ಅವಳು ತೃಪ್ತಿಯಾಗಿ ತಿನ್ನೋ ಊಟನಾದರೂ ಕೊಡಿಸ್ತೀನಿ ಅನ್ನೋ ನಂಬಿಕೆ ಬಂದಿದೆ. ಬರಬರುತ್ತಾ ಮಾತಿನಲ್ಲಿ ಗಂಭೀರತನ ತುಂಬಿ ಹೋಗಿತ್ತು.
ತಾಯಿಯ ಹೊರತು ಪ್ರಪಂಚ ಕಾಣದ ಹದಿಹರೆಯದ ಬಾಲೆಯಲ್ಲಿ ವಯಸ್ಸಿಗೆ ಮೀರಿದ ಕಾಠಿಣ್ಯತೆ, ಗಂಭೀರತನ, ಮುಖ್ಯವಾಗಿ ಮಾತು ಅವಳು ಕೂಡಿಕೊಂಡ ಸ್ನೇಹ ಪರತೆಯಿಂದ ಬಳುವಳಿಯಾಗಿ ಬಂದಿದ್ದವು. ಒಳ್ಳೆಯ ಸ್ನೇಹಿತರು ಬದುಕಿನ ಮೂಲ ಆಧಾರವಾಗಬಲ್ಲರು. ದೃಢಚಿತ್ತವಿಲ್ಲದ ಒಬ್ಬ ಸ್ನೇಹಿತನ ಸಂಘ ಬದುಕಿಗೆ ಮುಳುವಾಗಬಲ್ಲದು. ಇದರಲ್ಲಿ ಆಯ್ಕೆ ಎನ್ನುವುದಕ್ಕಿಂತ ನಾವು ನೋಡುವ ದೃಷ್ಟಿಕೋನಗಳು ಬದಲಾಗಬೇಕು. ಯಾವುದೇ ವಿದ್ಯಮಾನವಿದ್ದರೂ ಒಳ್ಳೆಯ ಮತ್ತು ಕೆಟ್ಟ ಎಂಬ ಎರಡು ವಿಭಾಗಗಳನ್ನು ಹೊಂದಿರುತ್ತವೆ. ನಾವು ನೋಡುವ ದೃಷ್ಟಿಯ ಮೇಲೆ ಒಳ್ಳೆಯದು ಅಥವಾ ಕೆಟ್ಟದ್ದು ನಿರ್ಧಾರವಾಗುತ್ತದೆ ಎಂದ ಮೇಲೆ ಆಯ್ಕೆಯ ಮಾತೆಲ್ಲಿ? ಆದರೂ ಆಯ್ಕೆ ಕೂಡ ಬಹು ಮುಖ್ಯವಲ್ಲವಾ? ಇದಕ್ಕೆಲ್ಲದಕ್ಕೂ ಮೀರಿ ತರ್ಕಕ್ಕೆ ನಿಲುಕದ್ದು ಮನುಷ್ಯನ ಮನಸ್ಸು. ಇದೊಂದು ಒಳ್ಳೆಯ ಸ್ನೇಹ ಐಶು ಬದುಕನ್ನು ಬದಲಾಯಿಸುವ ಹಂತದಲ್ಲಿತ್ತು. ಐಶ್ವರ್ಯಳ ದಿಟ್ಟ ಮಾತಿಗೆ ಸಿಟ್ಟಾದರು ಅವಳ ದೊಡ್ಡಮ್ಮ. ಏನೇ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದೀಯಾ? ಯಾರ್ಯಾರೋ ಏನೇನೋ ಹೇಳಿಕೊಟ್ಟರು ಅಂತ ಇಲ್ಲಿ ಬಂದು ಬಾಲ ಬಿಚ್ಚುತ್ತಾ ಇದ್ದೀಯಾ? ಎಲ್ಲಿಗೆ ಹೋಗ್ತೀಯಾ? ನಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ನಿಮಗೆ ದಿಕ್ಕು? ನಾಲ್ಕಾಸು ಕೈಗೆ ಬಂದುಬಿಟ್ರೆ ಸಾಕು, ರೆಕ್ಕೆ ಪುಕ್ಕ ಎಲ್ಲ ಬಂದು ಬಿಡುತ್ತಲ್ಲ. ಏನೇ ಅಂದೆ ಮತ್ತೆ ತಂಗಳನ್ನ ಅಳಿಸಿದನ್ನ ಅಂತ ಅಲ್ವಾ? ಯಾಕೆ, ಅದು ಅನ್ನನೇ ತಾನೆ? ನಿಮ್ಮನ್ನು ಸಾಕ್ತಾ ಇರುವುದೇ ದೊಡ್ಡದು. ಇದರ ಮಧ್ಯೆ ಮೃಷ್ಟಾನ್ನ ಬೇರೆ ಮಾಡಿ ಬಡಿಸ್ಬೇಕಿತ್ತ ನಾನು? ಅಲ್ಲಸಲ್ಲದ ಮಾತುಗಳನ್ನು ಆಡ್ಕೊಂಡು ಯಾಕೆ ಕೂತಿರ್ತೀಯೋ? ಕೆಲಸ ನೋಡ್ಕೊ ಹೋಗು. ಉಡಾಫೆಯಲ್ಲೇ ಬೈದು ಕೋಪದಿಂದ ಹೋಗುತ್ತಿದ್ದವರನ್ನು ಮತ್ತೆ ತಡೆಯಿತು ಅವಳ ಧ್ವನಿ. ತಂಗಳನ್ನು ಅಳಿಸಿದ ಅನ್ನ ಅನ್ನಾನೇ ಅಲ್ವಾ ದೊಡ್ಡಮ್ಮ? ಮತ್ತೆ ಅದು ಅನ್ನಾನೇ ಅಂದ ಮೇಲೆ ನೀವು ಕೂಡ ಅದನ್ನೇ ತಿನ್ನಬಹುದಲ್ಲ? ಸುಮ್ಮನಿದ್ದಷ್ಟು ಮುಕ್ಕುವರು ಎಂದು ತಿಳಿದು ಹೋಗಿತ್ತಲ್ಲ. ಸಿಟ್ಟಿಗೆದ್ದಳು ಇವಳು ಕೂಡ. ಏನೇ ನನಗೆ ಅಳಿಸಿದ ಅನ್ನ ತಿನ್ನು ಅಂತ ಹೇಳ್ತೀಯ ನೀನು? ಎಷ್ಟೇ ಧೈರ್ಯ ನಿಂಗೆ? ಬಿಟ್ಟಿಯಾಗಿ ನಾನು ಹಾಕ್ತಿರೋದನ್ನ ತಿಂತಿರೋ ಬಿಕಾರಿ ನೀನು, ನನಗೆ ಅಂತೀಯ ಎಂದವರು ಅವಳ ಬಳಿಗೆ ಬಂದು ಮನಸ್ಸೋ ಇಚ್ಛೆ ಕೆನ್ನೆಗೆ ರಪರಪನೆ ಬಾರಿಸಿದರು. ಬೀಳುತ್ತಿದ್ದ ಏಟಿನ ಸದ್ದಿಗೆ ಒಳಗಡೆಯಿಂದ ಸೌಂದರ್ಯ ಹೊರಗೋಡಿ ಬಂದಿದ್ದಳು. ರಾಕ್ಷಸಿಯಂತೆ ಹೊಡೆಯುತ್ತಿದ್ದ ದೊಡ್ಡಮ್ಮ ಅವಳ ಕೈಯಲ್ಲಿ ನರಳುವ ಹೂವಿನಂತೆ ತತ್ತರಿಸುತ್ತಿದ್ದ ತನ್ನಕ್ಕ ಇಬ್ಬರನ್ನು ನೋಡಿ ಅವಳ ಅಮ್ಮ ಹೇಳಿದ ಮಾತುಗಳು ನೆನಪಾಯಿತು. ಮುಗ್ದೆ ಐಶು, ನೀನು ಅವಳ ಜೊತೆ ನಿಲ್ಲಬೇಕು ಯಾವಾಗಲೂ. ಈ ಮಾತುಗಳನ್ನು ಪದೇ ಪದೇ ಯಾಕೆ ಹೇಳುತ್ತಿದ್ದಳು ತನ್ನಮ್ಮ ಎಂಬುದು ಅರ್ಥವಾಗಿತ್ತು ಹುಡುಗಿಗೆ. ಅವರು ಬಾರದ ಊರಿಗೆ ಹೋಗುವುದು ತಿಳಿದಿದ್ದಕ್ಕೆ ಅಲ್ಲವೇ ಎಚ್ಚರಿಸಿದ್ದು ಮಕ್ಕಳನ್ನು. ತಾಯಿ ಇದ್ದರೂ ಇಲ್ಲದಿದ್ದರೂ ಸದಾ ಮಕ್ಕಳನ್ನು ರಕ್ಷಿಸುವುದು ಅವಳ ಒಲವಲ್ಲವ?
ಮಾತಲ್ಲಾಗಲಿ ಬಲದಲ್ಲಾಗಲಿ ಐಶ್ವರ್ಯಗಳಿಗಿಂತ ಹೆಚ್ಚು ಸೌಂದರ್ಯ ಇರುವ ಒಂದು ಆಸರೆಯನ್ನು ಕಳೆದುಕೊಳ್ಳಲು ಇಷ್ಟು ದಿನಗಳ ಮಟ್ಟಿಗೆ ಸಾವಕಾಶವಾಗಿ ತಡೆದುಕೊಂಡಿದ್ದಳು ಕೋಪವನ್ನು. ಯಾವಾಗ ತನ್ನ ಮೇಲೆ ಇಂಥ ಕ್ರೌರ್ಯವನ್ನು ನೋಡಿದಳು ಅವಳ ತಾಳ್ಮೆಯು ಸತ್ತ ಸ್ಮಶಾನ ಸೇರಿತ್ತು. ನೀವೇನು ರಾಕ್ಷಸಿ ರೂಪದಲ್ಲಿರುವ ಮನುಷ್ಯಳ? ನಿಮಗೂ ನಮ್ಮಷ್ಟು ವಯಸ್ಸಿರೋ ಇಬ್ಬರು ಮಕ್ಕಳಿದ್ದಾರೆ. ಒಂಚೂರು ಕರುಣೆ ಇಲ್ಲದೆ ಹೊಡಿತಾ ಇದೆಯಲ್ಲ. ನಮ್ಮ ಜೀವನ ನಮ್ಮಿಷ್ಟ, ನಾವು ನೋಡ್ಕೊತೀವಿ. ನಿಮಗೆ ಹೊಡೆಯೋಕೆ ಅಧಿಕಾರ ಕೊಟ್ಟೋರು ಯಾರು? ನಮ್ಮಮ್ಮ ಒಂದೇ ಒಂದು ಏಟು ಹೊಡೆದಿಲ್ಲ ನಮಗೆ, ಗೊತ್ತಾ ನಿಮಗೆ? ಒಂದೇ ಒಂದು ದಿನ ನಮಗೆ ಕೊಟ್ಟಿರುವ ರೀತಿ ಅನ್ನ ನೀವೇ ತಿಂದು ನೋಡಿ, ಅವತ್ತು ಗೊತ್ತಾಗುತ್ತದೆ ನಿಮಗೆ. ನನ್ನಮ್ಮ ಬದುಕಿದ್ದಾಗ ಚಂದವಾಗಿ ಮಾತನಾಡುತ್ತಿದ್ದರಲ್ಲ, ನಿಮ್ಮ ಬುದ್ಧಿ ಎಂಥದ್ದು ಅಂತ ಗೊತ್ತಿರಲಿಲ್ಲ ನೋಡಿ ನಮ್ಮ ಅಮ್ಮಂಗೆ. ಥೂ, ನಮ್ಮಕ್ಕ ತುಂಬ ಪಾಪದವಳು, ನಿಮಗೆ ಎದುರು ಮಾತಾಡಿ ಹೊಡೆತ ಕೂಡ ತಿಂತ ಇರ್ತಾಳೆ. ಆದರೆ ನಾನು ಆ ಥರ ಅಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಹೇಗೋ ಹೋಗೋದು ಅಂತ ನಿರ್ಧಾರ ಮಾಡಿ ಒಳ್ಳೆ ಮಾತಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಿಮ್ಮಂಥವರಿಗೆ ಅದೆಲ್ಲ ಸರಿಯಾಗಲ್ಲ. ಮಹಾಮಂಗಳಾರತಿ ಮಾಡಿನೇ ಹೋಗಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರೆದುಕೊಂಡಿದ್ರಿ ಅನಿಸುತ್ತೆ. ಆ ನಿಮ್ಮ ಸೋಕಾಲ್ಡ್ ಅಣ್ಣನಿಗೂ ಹೇಳಿಬಿಡಿ, ನಮ್ಮ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡು ನಮ್ಮನ್ನು ಇಷ್ಟು ದಿನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಒಂದು ಬಿಟ್ಟಿಯಾಗಿ thanks ಅಂತ. ತಂಗಿಯ ಈ ಪರಿಯ ಸಿಟ್ಟಿನ ಮಾತುಗಳಿಗೆ ಐಶು ಆಶ್ಚರ್ಯಗೊಂಡಳು. ಅವಳ ದೊಡ್ಡಮ್ಮ, ದೊಡ್ಡಪ್ಪ, ಅವರ ಮಕ್ಕಳು ಎಲ್ಲ ಕಣ್ಬಿಟ್ಟುಕೊಂಡು ನೋಡುತ್ತಿದ್ದಂತೆ ತನ್ನಕ್ಕನನ್ನು ಎಳೆದುಕೊಂಡು ರೂಮ್ಗೆ ಹೋದವಳು ಇರಬರುವ ಬಟ್ಟೆ ಬ್ಯಾಗ್ಗಳನ್ನೆಲ್ಲ ಎತ್ತಿಕೊಂಡು ಐಶ್ವರ್ಯ ಹಿಡಿದು ದರದರನೆ ಬಾಗಿಲಿನಿಂದ ಹೊರ ಹೋದವಳು ಮಿಂಚುವಷ್ಟು ಮಿಂಚಿನ ವೇಗದಲ್ಲಿ ಮರೆಯಾಗಿ ಹೋದಳು. ತಮ್ಮನ್ನೇ ಅವಮಾನ ಮಾಡಿ ಹೋದ ಅಕ್ಕ ತಂಗಿ ಇಬ್ಬರನ್ನು ನೆನೆದು ಒಳಗೊಳಗೆ ಕುದ್ದು ಹೋದರು ಅವರ ದೊಡ್ಡಮ್ಮ. ಅಲ್ಲಿಂದ ಆಟೋ ಸ್ಟ್ಯಾಂಡ್ ತನಕ ಬಂದವಳು ಸಿಡಿ ಸಿಡಿಯುತ್ತಿದ್ದ ಸಿಟ್ಟನ್ನು ಒಡವೆಯಾಗಿಸಿಕೊಂಡಳು. ಮೆಲ್ಲನೆ ಐಶು ಕಡೆ ನೋಡಿದರೆ ಅವಳದ್ದು ಸಾಗುತ್ತಿದ್ದ ದಾರಿಯ ಕಡೆಗೆ ಚೈತನ್ಯವಿಲ್ಲದ ನೋಟ, ಶೂನ್ಯ ಭಾವ ಒಂದು ಅವಳೆದೆಯಲ್ಲಿ ರಾಜ್ಯಭಾರ ನಡೆಯುತ್ತಿತ್ತು. ಅವಳ ಬಿಳಿಗೆನ್ನೆಯ ಮೇಲೆ ಮೂಡಿದ್ದ ಬೆರಳಚ್ಚುಗಳು, ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಕಳೆಗುಂದಿದ್ದ ಕೆಂಪಿರಿದ ಕಣ್ಣುಗಳು, ಪದೇ ಪದೇ ಗಟ್ಟಿಯಾಗುವ ತವಕದಲ್ಲಿ ನೆಲಕಚ್ಚುತ್ತಿದ್ದ ಅವಳ ಆತ್ಮವಿಶ್ವಾಸ, ಯಾವ ಭಾವ ಇಲ್ಲದೆ ದಿಟ್ಟಿಸುತ್ತಿದ್ದ ದೀನ ನೋಟದಲ್ಲಿದ್ದ ನೋವು ಯಾರೆಡೆಗೆ, ಆ ಭಾವನೆಯಲ್ಲೇನಿದೆ ಅವಳನ್ನೇ ದಿಟ್ಟಿಸುತ್ತಿದ್ದ ಸೌಂದರ್ಯಳಿಗೂ ತಿಳಿಯದಾಯಿತು. ಯಾಕೆ ಅವರು ಅಷ್ಟು ಹೊಡಿತಾ ಇದ್ರು ಸುಮ್ಮನೆ ನಿಂತಿದ್ದೆ? ತಿರುಗಿಸಿ ನಾಲ್ಕು ಬಿಡಬೇಕಿತ್ತು. ಈಗೆಲ್ಲಿ ಹೋಗೋದು, ಏನು ಮಾಡೋದು, ಯಾವುದೋ ಮನೆ ಅಂದೆಲ್ಲ? ಅವಳನ್ನು ಕೇಳುತ್ತಲೇ ಹಿಂದೆಯೇ ಚಿಂತೆ ಹತ್ತಿದಾಗ ತನ್ನ ಆತಂಕ ತೋರಿದಳು ಸೌಂದರ್ಯ. ಸಿಟ್ಟು ಕೋಪವೆಲ್ಲ ಈಗ ಮೂಲೆಯಲ್ಲಿದ್ದ ಕಸದಂತೆ ಬಾ. ಬ್ಯಾಗಲ್ಲಿಂದ ಐಶ್ವರ್ಯ ಫೋನ್ ಬಡಿದುಕೊಂಡಾಗ ತೆಗೆದುಕೊಂಡು ಸೋನು ಭಾಗ್ಯ ಎಂದು ತೋರಿಸುತ್ತಿದ್ದ ಹೆಸರನ್ನು ನೋಡಿ ಕರೆಯನ್ನು ಸ್ವೀಕರಿಸಿದಳು. ಫೋನ್ ತೆಗೆದ ಮರುಕ್ಷಣವೇ ಮನೆ ರೆಡಿ ಇರುವುದಾಗಿ, ನೀನು ಈಗಲೇ ಬಾ ಎಂದು ಒಂದೇ ಸಮನೆ ಅತ್ತಲಿಂದ ಬಡಬಡಾಯಿಸಿದಳು ಭಾಗ್ಯ. ಅವಳ ಬಳಿ ಎಂದೂ ಮಾತನಾಡದ ಸೋನು ಐಶು ಬಾಯಲ್ಲಿ ಭಾಗ್ಯಳ ಬಗ್ಗೆ ಕೇಳಿದ್ದರಿಂದ ಅವಳಿಗೆ ಇಲ್ಲಿ ನಡೆದ ಎಲ್ಲ ವಿಷಯಗಳನ್ನು ವಿವರಿಸಿ ತಾವು ಈಗ ಆಟೋ ಸ್ಟ್ಯಾಂಡ್ನಲ್ಲಿ ನಿಂತಿರುವುದಾಗಿ ತಿಳಿಸಿದಳು. ಎಲ್ಲವನ್ನು ಆಲಿಸಿದ್ದ ಭಾಗ್ಯ ಐಶು ಸ್ಥಿತಿಗೆ ಮರುಗಿದಳು ಮತ್ತು ತಡಮಾಡದೆ ತಾನು ಹೇಳಿದ ಅಡ್ರೆಸ್ಗೆ ಬರುವಂತೆ ಸೋನುಗೆ ಅಡ್ರೆಸ್ ತಿಳಿಸಿದಳು. ಈ ಎಲ್ಲ ವಿಷಯಗಳು ಮರುಗಿದ ಭಾಗ್ಯ ಕಡೆಯಿಂದ ರಾಕೇಶ್ಗೆ ಫೋನ್ ರವಾನೆಯಾಗಿತ್ತು. ಆಟೋ ಹತ್ತಿ ಭಾಗ್ಯ ಹೇಳಿದ ಅಡ್ರೆಸ್ಸನ್ನು ತಿಳಿಸಿದ ಸೋನು ಐಶು ಇಬ್ಬರ ಪಯಣ ಹೊಸ ಬದುಕಿನ ತಿರುವಿನ ಕಡೆಗೆ ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.